ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Adventures ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಿಮಗೆ ಇಂಗ್ಲೀಷನ್ನು ಓದಲಿಕ್ಕೆ ಬರೋದಿಲ್ವಾ? ಇಂಗ್ಲೀಷ್ ABCDಯಿಂದ ನಿಮಗೆ ಓದಲಿಕ್ಕೆ ಕಷ್ಟ ಆಗುತ್ತೆ, ABCDನೂ ಬರೋದಿಲ್ವಾ? ನಿಮಗೆ ಇಂಗ್ಲೀಷನ್ನು ಓದಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ವಿಧಾನನ ಅಳವಡಿಸ್ಕೋಬೇಕು. ಹೇಗೆ, ಯಾರು ಹೇಳ್ಕೊಡ್ತಾರೆ ಅದನ್ನು ಅಂತ ನೀವು ಇಷ್ಟು ದಿನ ತುಂಬ ಒದ್ದಾಡ್ತಿದ್ರಿ ಅನ್ಸುತ್ತೆ. ಸೊ ಅದಕ್ಕೋಸ್ಕರನೇ ನಾನು ಬಂದಿದ್ದೀನಿ. ಸೊ ಪ್ರತಿಯೊಂದು ವಿಡಿಯೋದಲ್ಲೂ ನಿಮಗೆ ಡೀಟೇಲ್ ಆಗಿ ಎಕ್ಸ್ಪ್ಲನೇಷನ್ ಇರುತ್ತೆ. ABCಡಿನ ಹೇಗೆ ಓದಬೇಕು ಮತ್ತು ಹೇಗೆ ಬರೀಬೇಕು ಅನ್ನೋದು ನಿಮಗೆ ಎಕ್ಸ್ಪ್ಲನೇಷನ್ ಇರುತ್ತೆ. ಓಕೆ, ಸೊ ಈ ವಿಡಿಯೋವನ್ನು ದಯವಿಟ್ಟು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಎಲ್ರಿಗೂ ಶೇರ್ ಮಾಡಿ. ಈ ವಿಡಿಯೋ ಸೀರೀಸ್ ಬಂದು ಈ ನನ್ನ ಚಾನಲ್ನಲ್ಲಿ ನಿಮಗೆ ಎಲ್ಲೂ ಗೊಂದಲ ಇರೋದಿಲ್ಲ. ಒಂದು ಆ ವಿಡಿಯೋ ಆದ ನಂತರ ಅದು ಇನ್ನೊಂದು ವಿಡಿಯೋ ಬರ್ತಾ ಇರುತ್ತೆ. ಸೊ ನೀವು ಕಂಟಿನ್ಯೂಸ್ ಆಗಿ ಎಲ್ಲ ವಿಡಿಯೋಸ್ ನೋಡಿದ್ರೆ ಪ್ರತಿದಿನ ಒಂದು ವಿಡಿಯೋ ಬರುತ್ತೆ. ಕಂಟಿನ್ಯೂಸ್ ಆಗಿ ಡೈಲಿ ನೀವು ವಿಡಿಯೋನ ನೋಡಿದ್ರೆ ಸಾಕು, ನೀವು ಇಂಗ್ಲೀಷ್ನ ಸಿಂಪಲ್ ಆಗಿ ಕಲಿಬೋದು. ಓಕೆ, ಸೊ ಹಾಗಾದ್ರೆ ಸ್ನೇಹಿತರೆ, ವಿಡಿಯೋನ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ನಿಮ್ಗೆ ಏನಾದರೂ ಸಂದೇಹ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಓಕೆ, ಸೊ ಹಾಗಾದ್ರೆ ವಿಡಿಯೋ ಹೋಗೋಣ. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು. ಇಂಗ್ಲೀಷಲ್ಲಿ CVC ಅಂದರೆ ಏನು? Consonant, vowel, consonant. Okay, ಮೂರು ಅಕ್ಷರ ಇರುವಂತಹ ಪದಗಳು ಬಹಳನೇ ಇದ್ದಾವೆ ಇಂಗ್ಲೀಷಲ್ಲಿ. ಓಕೆನಾ? ಸೊ ಮೂರು ಅಕ್ಷರ ಇರುವಂತಹ ಪದಗಳು ಯಾವುವು, ಅದನ್ನು ಹೇಗೆ ಓದೋದು? ಫಸ್ಟು ಎ, ಮಧ್ಯದಲ್ಲಿ ಎ, ವಿ, ವೊವೆಲ್ ಎ ಇರುವಂಥ ಪದಗಳು. ಇಲ್ಲಿ ನೋಡಿ, cat, bat, mat, hat, rat, fat, pat ಇವೆಲ್ಲ ಬರುತ್ತೆ. ಆಮೇಲೆ ಇ, ಇ ಇರುವಂಥದ್ದು, ಬೆಟ್, ಮೆಟ್ ಇವೆಲ್ಲ. ಆಮೇಲೆ ಐ, ಆಮೇಲೆ ಓ, ಆಮೇಲೆ ಯು. ಇದು ಸುಮಾರು ಒಂದೆಷ್ಟು 50 50 250 ಪದಗಳು. ಅದು ನಿಮಗೆ ಕರೆಕ್ಟಾಗಿ ಉಚ್ಚಾರಣೆ ಮಾಡಲಿಕ್ಕೆ ಬರಬೇಕು ಈಸಿಯಾಗಿ. ಯಾಕೆಂದರೆ ಇದರಲ್ಲಿ ಮೂರೇ ಅಕ್ಷರ ಇರೋದು, ಒಂದೊಂದು ಅಕ್ಷರನೂ ಕರೆಕ್ಟಾಗಿ ನೀವು ಉಚ್ಚಾರಣೆ ಮಾಡಬೇಕು. ಅರ್ಥ ಆಯ್ತಲ್ವಾ? ಒಂದೊಂದು ಅಕ್ಷರ ಕರೆಕ್ಟಾಗಿ ಉಚ್ಚಾರಣೆ ಮಾಡಿದಾಗ ಮಾತ್ರ ನಿಮಗೆ ಆ ಮೂರು ಅಕ್ಷರನ ಒಟ್ಟಿಗೆ ಸೇರಿಸಿ ಒಂದು ಪದ ಮಾಡಲಿಕ್ಕಾಗುತ್ತೆ. ಎಸ್, ಏನಾದರೂ ಹೇಳಿದ್ರಾ? ಓಕೆ, ಈಗ ಇದು ನೋಡಿ, CVC real words ಅಂದರೆ ನಾನು ಇಷ್ಟು ದಿನ ನಿಮಗೆ ಈಗ ಇದಕ್ಕಿಂತ ಮುಂಚೆ ಎಲ್ಲ ಇದೆಲ್ಲ ಪ್ರಾಕ್ಟೀಸಿಗೆ ಕೊಟ್ಟಿರೋದು. ಇದೆಲ್ಲ ಏನು ಪ್ರಾಕ್ಟೀಸಿಗೆ. ಇದು ನೋಡಿ, ಟಬ್, ಟಕ್, ಟಡ್, ಟಫ್, ಟಗ್ ಎಲ್ಲ ಟೀಯಿಂದನೇ ಶುರುವಾಗುತ್ತೆ ಇದು ಅಲ್ವಾ? ಇಲ್ಲಿ ಟೀಯಿಂದನೇ ಶುರುವಾಗುತ್ತೆ, ಇಲ್ಲಿ ವಿ ಇಂದ ಶುರುವಾಗುತ್ತೆ, ಇಲ್ಲಿ ವಿ ಡಬ್ಲ್ಯೂ ಇಂದ ಶುರುವಾಗುತ್ತೆ, ಹಾಗೆ ಇಲ್ಲಿ ಎಮ್ ಇಂದ ಶುರುವಾಗುತ್ತೆ. ಇದೆಲ್ಲ ಪ್ರಾಕ್ಟೀಸ್ ಮಾಡಲಿಕ್ಕೆ ನಮಗೆ ಕಾಗುಣಿತ ಪ್ರಾಕ್ಟೀಸ್. ಈಗ ಕಾಕಾ ಕಿಕಿ ಅಂತ ಎಲ್ಲಾದರೂ ಬರುತ್ತಾ? ಇಲ್ಲ, ಕಾಗುಣಿತ ಅದು. ಅದೇ ಥರ ಇದು ನಾವು ಪ್ರಾಕ್ಟೀಸ್ಗೋಸ್ಕರ. ನಿಜವಾದ ಪದಗಳು ಯಾವುದುದು? ನಿಜವಾದ ಪದಗಳು ಇವೆ.
ಇದು ಕ್ಯಾಟ್, ಕ್ಯಾಟ್ ಅಂದರೆ ಬೆಕ್ಕು, ಬ್ಯಾಟ್, ಬ್ಯಾಟ್ ಅಂದರೆ ದಂಡ, ಮ್ಯಾಟ್, ಮ್ಯಾಟ್ ಅಂದರೆ ಮ್ಯಾಟ್ ಗೊತ್ತು ನಿಮಗೆ. ಓಕೆ, ಹ್ಯಾಟ್, ಹ್ಯಾಟ್ ಅಂದರೆ ಸೊ ಇದರ ಮೀನಿಂಗ್ ಏನು ತಲೆ ಕೆಡಿಸ್ಕೋಬೇಡಿ, ಮೀನಿಂಗ್ನ ಅವಶ್ಯಕತೆ ಇಲ್ಲ ನಮಗೆ. ನಮಗೇನಿದ್ರು ಈಗ ಇದನ್ನು ಓದೋದು ಭಾಳ ಮುಖ್ಯ. ಓಕೆ, ಸೊ ಎಲ್ರಿಗೂ ನಿಮಗೆ ಇದನ್ನು ಓದ್ಲಿಕ್ಕೆ ಬರ್ತಾ ಇದೆಯಾ ಇಲ್ವಾ ಅನ್ನೋದು ನೀವು ಗ್ಯಾರಂಟಿ ಮಾಡ್ಕೋಬೇಕು. ಇದು ನನಗೆ ಬರ್ತಾ ಇಲ್ವಾ, ಈ ಪದಗಳು ನನಗೆ ಓದೋಕ್ಕೆ ಬರ್ತಾ ಇಲ್ವಾ, ನನಗೆ ಫೋನಿಕ್ಸ್ ಬರಲ್ಲ, ನಾನು ಮತ್ತೆ ಫೋನಿಕ್ಸ್ಗೆ ಹೋಗಬೇಕು, ಫೋನಿಕ್ಸನ್ನು ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಬೇಕು. ಅರ್ಥ ಆಯ್ತಾ ಎಲ್ರಿಗೂ? ಸೊ ಈ ವರ್ಡ್ಸನ್ನು ಕರೆಕ್ಟಾಗಿ ಓದ್ಲಿಕ್ಕೆ ಗೊತ್ತಾಗಬೇಕು. ರೈಟ್, ಈಗ ನಾನು ಫಸ್ಟಿಗೆ ಹೇಳ್ಕೊಡ್ತೀನಿ, ಈ ವರ್ಡ್ಸನ್ನು ನಾನು ಫಸ್ಟಿಗೆ ಹೇಳಿಸ್ತೀನಿ, ಆಮೇಲೆ ನೀವಾಗೆ ಹೇಳಬೇಕು, ಸರಿನಾ? ಓಕೆ, ನಾವು
Sir, excuse me.
Yes please.
Sir, voice break ಆಗ್ತಿದೆ.
Voice break ಆಗ್ತಿದ್ರೆ ನೆಟ್ವರ್ಕ್ ಇಶ್ಯೂ ಇರುತ್ತೆ ನೋಡಿ. ಲೆಫ್ಟ್ ಆಗ್ರಿ, ಲೆಫ್ಟ್ ಆಗಿಬಿಟ್ಟು ಜಾಯ್ನ್ ಆಗ್ರಿ ಮತ್ತೆ.
Okay okay.
Okay, right. ಹಾಂ, ಮೈಕ್ ಆನ್ ಮಾಡ್ಕೊಳ್ಳಿ ಯಾರಾದರೂ. ಮಾಡ್ಕೊಂಡ್ರಾ? ಈಗ ಇದು ನೋಡಿ, ನಾನು ಹೇಳ್ತೀನಿ, ಒಂದು ಸಲ ಹೇಳ್ತೀನಿ, ಸಿಂಪಲ್ ವರ್ಡ್ಸ್ ಅಲ್ಲ, ಒಂದೇ ಸಲ ಹೇಳ್ತೀನಿ, ನೀವು ಅದನ್ನು ಕ್ಯಾಚ್ ಮಾಡಿಕೊಂಡು ನೀವು ಮೂರು ಸಲ ಹೇಳಬೇಕು. ಓಕೆ, ಇದನ್ನು ಹೇಳಿ. Cat,
Cat, cat, cat.
bat,
Bat, bat, bat.
mat,
Mat, mat, mat.
hat,
Hat, hat, hat.
rat,
Rat, rat, rat.
fat.
Fat, fat, fat.
ನೋಡಿ, ಎಲ್ಲ ಗಮನಿಸಿ, ಕರೆಕ್ಟಾಗಿ ಗಮನಿಸಿ. ಈ ಲಾಸ್ಟ್ ಪದ ಆದಮೇಲೆ ಬೇರೊಬ್ಬರು ಮೈಕ್ ಆನ್ ಮಾಡ್ಕೋಬೇಕು, ಅವ್ರು ಇದನ್ನು ಓದಬೇಕು. ಈ ಲಾಸ್ಟ್ ಪದ ಆದಮೇಲೆ ಬೇರೊಬ್ಬರು ಮೈಕ್ ಆನ್ ಮಾಡ್ಕೋಬೇಕು, ಎಲ್ಲದನ್ನು ಹಾಗೆ ಮಾಡಬೇಕು. ಓಕೆ, ಈಗ ಇದನ್ನು ಹೆಂಗೆ ಓದಿದ್ವಿ ನಾವು? Cat, bat, mat, hat, rat ಅಂತ ಹೆಂಗೆ ಓದಿದ್ವಿ? ಈ ಮೂರು ಅಕ್ಷರಗಳನ್ನು ಕೂಡಿಸೋದು ಯಾವುದು? ಕ, ಆಟ್, ಸಿಲಿ ಸಿಗೆ, ಆಮೇಲೆ ದೊಡ್ಡದಾಗಿ ಬರ್ಕೊಳ್ಳಿ. ನಾವಿದನ್ನು ಕ, ಕ, ಆ, ಟ್ ಇವೆರಡನ್ನು ಕೂಡಿಸಿದಾಗ ಏನಾಗುತ್ತೆ ನಮಗೆ? ಕ್ಯಾ ಅಂತ ಬರುತ್ತೆ. ಉಳಿದಿರೋದನ್ನು ಟ್. ಹಾಗೆ ಎಲ್ಲದು ನೀವು ಬ್ಯಾಟ್ ತಗೊಳ್ಳಿ, ಬ, ಆ, ಸೊ ಇಲ್ಲಿ ಬ, ಆ, ರೈಟ್, ಬ್ಯಾಟ್. ಹೀಗೆ ಅದನ್ನು ಓದೋದು. ಕ ಆಟ್ ಕ್ಯಾಟ್, ಬ ಆಟ್ ಬ್ಯಾಟ್, ಮ್ ಆಟ್ ಮ್ಯಾಟ್, ಹ ಆಟ್ ಹ್ಯಾಟ್, ರ್ ಆಟ್ ರ್ಯಾಟ್. ಕಂಪ್ಲೀಟಾಗಿ ನಿಮಗೆ ಒಂದೇ ಸಲಕ್ಕೆ ಅಕ್ಷರ ಪದನ ಓದ್ಲಿಕ್ಕೆ ಬರಲಿಲ್ಲ ಅಂತ ಹೇಳಿದ್ರೆ ಕೂಡಿಸ್ಬೇಕು. ರ್ ಆಟ್ ರ್ಯಾಟ್. ಓಕೆ, ನೆಕ್ಸ್ಟ್ ನಾನೇ ನಿಮಗೆ ಫೋನಿಕ್ಸ್ ಎಲ್ಲ ಹೇಳ್ಕೊಂಡೆ. ಪ at pat,
P, at, pat.
ಸ್ at sat,
S, at, sat.
ಬ ಆಗ್ ಬ್ಯಾಗ್,
B, ag, bag.
ಟ್ ಆಗ್ ಟ್ಯಾಗ್,
T, ag, tag.
ರ್ ಆಗ್ ರ್ಯಾಗ್,
R ag rag.
N ag nag,
N ag nag.
Cat bat mat,
Cat bat mat.
Hat rat fat,
Hat rat fat.
Pat sat bag,
Pat sat bag.
Tag rag nag.
Tag rag tag rag nag.
Very good. ಹಾಂ, ನೆಕ್ಸ್ಟ್ ಮೈಕ್ ಆನ್ ಮಾಡ್ಕೊಳ್ಳಿ. ವ್ ಆ ಗ್ ವ್ಯಾಗ್. ಟೈಮ್ ವೇಸ್ಟ್ ಮಾಡಬಾರ್ದು, ಬೇಗ ಮೈಕ್ ಆನ್ ಮಾಡ್ಕೊಳ್ಳಿ. ವ್ ಆಗ್ ವ್ಯಾಗ್,
W U W wag.
ಸ್ ಆ ಗ್ ಸ್ಯಾಗ್,
S sag.
ಜ ಆ ಮ್ jam,
J G M
jam,
jam.
ಹ ಆ ಮ್ ಹ್ಯಾಮ್,
H M ham.
ರ್ ಆ ಮ್ ram,
R R M
ram,
ram.
ಡ್ ಆ ಮ್ ಡ್ಯಾಮ್,
D M dam.
ಕ್ ಆ ಮ್ cam,
K M cam.
ಫ ಆ ನ್ ಫ್ಯಾನ್,
F A fan.
ಟ ಆ ನ್ ಟ್ಯಾನ್,
T A tan.
ಪ ಆ ನ್ ಪ್ಯಾನ್,
P A pan.
ರ್ ಆ ನ್ ರ್ಯಾನ್,
R A ran.
ಕ ಆ ನ್ can,
K A can.
Wag sag jam,
Wag sag jam.
Ham ram dam,
Ham ram dam.
Cam fan tan,
Cam fan tan.
Pan ran can.
Pan ran can.
ಹಾಂ, ನೆಕ್ಸ್ಟ್ ಮೈಕ್ ಆನ್ ಮಾಡ್ಕೊಳ್ಳಿ. ಲ್ ಆ ಪ್ ಲ್ಯಾಪ್,
L lap,
L
ಮ್ ಆ ಪ್ ಮ್ಯಾಪ್,
M lap,
M A map.
ಗ ಆ ಪ್ ಗ್ಯಾಪ್,
lap, G lap, yap,
G A
ಕ ಆ ಪ್ cap.
K A cap.
K lap, tap,
Very good. ಟ ಆಪ್ ಟ್ಯಾಪ್,
T A tap.
P lap, tap,
ಸ್ app sap,
P lap, tap,
Ap sap.
ನ್ app nap,
N nap,
Ap.
E yap app yap,
E yap.
Y lap, yap,
ಯ ಝ app zap,
App, zap,
Z A zap.
R app rap,
R Ap rap.
R app,
P a d pad,
P A pad.
U at tap,
L a b lab.
L Ab lab.
L app,
Okay, lap map gap,
Lap tap gap.
lap, app,
cap tap sap,
cap, tap, sap,
Cap tap tap.
nap yap zap,
nap, app, zap,
Nap ap zap.
wrap pad lap.
Rap pad lap.
rap, pad.
Okay, next S. Next on ಮಾಡ್ಕೊಳ್ಳಿ ಮೈಕು. ಸ್ ಆ ಡ್ sad,
Sad.
A sad.
ಸ್ ಆ ಡ್ sad,
Ad sad.
ಮ್ ಆ ಡ್ mad,
M at mad.
ಡ್ ಆ ಡ್ dad,
At dad.
L ಆ ಡ್ lad,
L at lad.
ಬ ಆ ಡ್ bad,
B at bad.
ವ ಆ ಗ್ wag,
W yak wag.
ವ್ axe wax,
W X wax.
T axe tax,
T X tax.
K a b cab,
Ab cap.
J a b jab,
Ab jab.
T a b tab,
T ab tab.
D a b dab,
D ab dab.
sad mad dad,
Sad mad dad.
lad bad wag,
Lad bad wag.
wax tax cab,
Wax tax cab.
jab tab dab.
Jab jab tab dab.
Okay, so ಈಗ ಇದು ನಿಮಗೆಲ್ಲ ಆ ಅಲ್ಲಿ ನಿಮಗೆ ಒಂದು ಇದೆಷ್ಟು 48 ವರ್ಡ್ಸ್, ಒಂದು 48-50 ವರ್ಡ್ಸ್ ಇರುತ್ತೆ. ಇದು ರಿಯಲ್ ವರ್ಡ್ಸ್. ಇದು ನಿಮಗೆ ಇದೇ ಪದಗಳು ಇದರಲ್ಲಿ ಇರ್ತವೆ. ಕಾಗುಣಿತ ಅದು ಇದಕ್ಕಿಂತ ಮುಂಚೆ ನಾವು ನೋಡಿದ್ದು ಕಾಗುಣಿತ, ಇದು ರಿಯಲ್ ಪದಗಳು. ಕ್ಯಾಟ್ ಎಲ್ಲದಕ್ಕೂ ಮೀನಿಂಗ್ ಇರುತ್ತೆ. ಓಕೆ, ಸೊ ಈಗ ಎ ಮುಗೀತು, ಎ ಮುಗೀತು. ಈಗ ನಾವೇನು ಮಾಡಬೇಕು? ನೆಕ್ಸ್ಟು ಇ ನೋಡಬೇಕು. ಇ ಅಲ್ಲಿ ಸಾರಿ, ಹಾಂ, ಇ ಅಂದರೆ ಶಬ್ದ ಏನು? A, A, right? Mic on ಮಾಡ್ಕೊಳ್ಳಿ.
Sir.
ಯಾ, ಓಕೆ, ಆಯಿತಾ? ಇದು ಬ A bet,
Bet. B at bet.
ನ ಎಟ್ ನೆಟ್,
N at net.
ಮ್ at met,
M at met.
ಗ at get,
J at jet.
ಗ at get,
G at get.
L at let,
L at let.
P at pet,
At pet.
S at set,
At set.
ವ ಎಟ್ ವೆಟ್,
W at at. Wet.
ಯ ಎಟ್ ಯೆಟ್,
Y at at.
ಜ ಎಟ್ ಜೆಟ್,
J at jet.
ವ ಎಟ್ ವೆಟ್.
W at at wet.
ಇವೆರಡು ಒಂದೇನೆ, ಯಾಕೆಂದರೆ ವಿ ಮತ್ತು ಡಬ್ಲ್ಯೂ ಎರಡು ಒಂದೇ ಸೌಂಡ್ ಬರುತ್ತೆ. ಹ N hen.
H N hen.
Okay, bet net met,
Bet net wet.
get let pet,
Get let pet.
set wet yet,
Set wet yet.
jet wet hen.
Jet wet hen.
Next mic on ಮಾಡ್ಕೊಳ್ಳಿ. ಪ ಎನ್ ಪೆನ್,
P N pen.
B N pen.
ಟ ಎನ್ ಟೆನ್,
T N ten.
T N
ಡ ಎನ್ ಡೆನ್,
D N den.
D
ಮ ಎನ್ ಮೆನ್,
M N men.
M
ಬ ಎಡ್ ಬೆಡ್,
B N bed.
B
ಲ್ ಎಡ್ ಲೆಡ್,
L ed led.
ರ್ ಎಡ್ ರೆಡ್,
R ed red.
ಉಫ್ ಎಡ್ ಫೆಡ್,
F ed fed.
ವ ಎಡ್ ವೆಡ್,
W ed wed.
W
ಪ ಎಗ್ ಪೆಗ್,
P ed peg.
B
ಬ egg beg,
P ed peg.
B X
ಲ್ egg leg.
L egg leg.
Okay, pen ten den,
Pen ten den.
N 10
men bed led,
Men bed led.
Men bed
red fed wed,
Red fed red.
red bed
peg beg leg.
Ped beg leg.
beg
Okay, ಹಾಂ, ನೆಕ್ಸ್ಟ್ ಮೈಕ್ ಆನ್ ಮಾಡ್ಕೊಳ್ಳಿ. ಕ ಎಗ್ ಕೆಗ್, ಕ ಎಗ್ ಕೆಗ್, ಹ ಎಂ ಹೆಮ್,
G M M
ಜ ಎಂ ಜೆಮ್,
J M Jem
ಕ ಎಗ್ ಕೆಗ್.
K Egg Keg
okay, ಅದೇ ವರ್ಡ್ಸ್ ರಿಪೀಟ್ ಆಗಿದೆ, ಅದನ್ನ ಪರವಾಗಿಲ್ಲ. ಬ ಎಗ್ ಬೆಗ್,
B Egg Beg
ಫ ಎಡ್ ಫೆಡ್,
P Ed Ped
ಲ ಎಡ್ ಲೆಡ್,
L Ed Led
ಪ ಎಗ್ ಪೆಗ್,
P Egg Peg
ಪ ಎನ್ ಪೆನ್,
P N Pen
ಡ ಎನ್ ಡೆನ್,
D N Den
ಮ ಎನ್ ಮೆಟ್,
M N Men
ಮ ಎಟ್ ಮೆಟ್,
M Ed Met
ನ ಎಟ್ ನೆಟ್,
N Ed Net
ಸ್ ಎಟ್ ಸೆಟ್,
S set.
ವ ಎಟ್ ವೆಟ್,
W at wet.
ವ ಎಟ್ ವೆಟ್,
W at wet.
ಯ ಎಟ್ ಯೆಟ್,
Y at yet.
ಜ at jet,
J at jet.
L at let,
L at let.
ಬ at bet,
B at bet.
ಪ at pet,
P at pet.
ಗ at get,
G at get.
M at met,
M at mat.
N at net.
N at net.
Okay, next ಈಗ ಇ ಎಲ್ ಆಯಿತು, I L ನೋಡೋಣ. I. Okay, Yes.
Sir, excuse me. Sir, figure ಬರ್ತಿಲ್ಲ ಅಲ್ಲಿ ಫೋಟೋಸ್ ಸೌಂಡ್ ಸ್ವಲ್ಪ ಡಿಸ್ಟರ್ಬೆನ್ಸ್ ಐತೆ ಸರ್.
ನೆಟ್ವರ್ಕ್ ಇಶ್ಯೂ ಇರ್ಬೋದು ನಿಮ್ಮದು, ನೋಡಿ ಬೇರೆ ಎಲ್ಲರಿಗೂ ಕರೆಕ್ಟಾಗಿದೆ.
ಏನು ಸರ್?
ನೆಟ್ವರ್ಕ್ ಇಶ್ಯೂ ಇರ್ಬೋದು ನಿಮ್ಮದು.
Okay okay
network issue ಇರ್ಬೋದು ಅಥವಾ ನಿಮಗೆ ಡಾಟಾ ಖಾಲಿ ಆಗಿರ್ಬೋದು, ನೋಡಿ ಅದೆಲ್ಲ ಚೆಕ್ ಮಾಡ್ಕೊಳ್ಳಿ.
okay okay sir.
Okay, yes. ಈಗ I consonant vowel ಯಾವುದಿಲ್ಲಿ? I. Okay, I ಅಲ್ಲಿ ಬರುವಂಥ I sound ಏನಿರುತ್ತೆ? ಇ ಅಂತ ಹೇಳಬೇಕು. ಸೊ ಬ ಇನ್ ಬಿನ್,
B
ಬ it bit,
data ಖಾಲಿ ಆಗೈತೆ ಅಂತ ಅದಕ್ಕೆ ಓದಿರ ಅನ್ನೋದು.
I
ಬ ಇಗ್ ಬಿಗ್. ಮ್ಯೂಟ್ ಮಾಡ್ಕೊಳ್ಳಿ, ಮ್ಯೂಟ್ ಮಾಡ್ಕೊಳ್ಳಿ, ಯಾರು ಓದ್ತಾ ಇಲ್ಲ ಅವ್ರು ಮ್ಯೂಟ್ ಮಾಡ್ಕೊಳ್ಳಿ.
I
ಡ ಇಗ್ ಡಿಗ್,
D I
D I
ಡಿಗ್. ಜ ಇಗ್ ಜಿಗ್,
J I
J
ಫ ಇಗ್ ಫಿಗ್,
P
P I pig.
ಪ ಇಗ್ ಪಿಗ್.
P P
P I
ಹಾಂ, ಇದೆರಡು ಡಿಫ್ರೆನ್ಸ್ ಇದೆ ನೋಡಿ. ಇದು ಫಿಗ್ ಅಂತ ಹೇಳಬೇಕು, ಫಿ. ಓಕೆ, ಇದು ಪಿ. ಇಲ್ಲಿ ಬಾಲ ಇಲ್ಲ, ಇಲ್ಲಿ ಬಾಲ ಇದೆ, ಫಿ.
Fig
ಹಾಂ ಹಾಂ, ಫಿಗ್ ಪಿಗ್ ತುಂಬ ಜನ ಕನ್ಫ್ಯೂಸ್ ಮಾಡ್ಕೋತೀರ ಅದನ್ನು. ವ ಇಗ್ ವಿಗ್,
W
W I wig.
ಲ್ ಇಪ್ ಲಿಪ್,
L
L ip lip.
ಝ ಇಪ್ ಜಿಪ್,
Z
ಟ ಇಪ್ ಟಿಪ್,
T
T ip tip.
ಡ ಇಪ್ dip.
D
D ip dip.
Okay, bin bit big dig.
Bin B
Bin bit pig.
Okay, dig jig fig,
Jig dig.
pig wig lip,
Big Big lip
Pig bin lip.
zip tip dip,
Zip
ಓಕೆ, ನೆಕ್ಸ್ಟ್ ಇದು ಆನ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಆನ್ ಮಾಡ್ಕೊಳ್ಳಿ. ಮ್ಯೂಟ್ ಮಾಡ್ಕೊಳ್ಳಿ, ಮ್ಯೂಟ್ ಮಾಡ್ಕೊಳ್ಳಿ. ಓದದೇ ಇರೋರು ಮ್ಯೂಟ್ ಮಾಡ್ಕೊಳ್ಳಿ, ಸುಮ್ಮನೆ ಬ್ಯಾಕ್ಗ್ರೌಂಡಲ್ಲಿ ನಾಯ್ಸ್ ಬರ್ತಾ ಇದೆ. ನೆಕ್ಸ್ಟ್ ರ್ ಇಪ್ ರಿಪ್,
R ip rip,
ಹ ಇಪ್ ಹಿಪ್,
H ip hip,
ಲ್ ಇಡ್ ಲಿಡ್,
L ip lid,
ಕ ಇಡ್ ಕಿಡ್,
K id kid,
ಹ ಇಡ್ ಹಿಡ್,
H id hid,
ಮ್ ಇಡ್ mid,
M id mid,
ಫ ಇನ್ ಫಿನ್,
F in fin,
ಟ ಇನ್ ಟಿನ್,
T in tin,
ಪ ಇನ್ ಪಿನ್,
P in pin,
ವ ಇನ್ ವಿನ್,
W in win,
ಕ ಇನ್ ಕಿನ್,
K in kin,
ಸ್ ಇನ್ ಸಿನ್,
in sin,
ಸ್ it sit.
T it sit.
Rip hip lid,
Rip hip dip,
kid hid mid,
kid hid mid,
fin tin pin,
fin tin pin,
win kin sin,
win kin sin, Sit.
sit. Okay, next. S X six,
S six.
S X six, M X mix,
M X mix.
F X fix,
F X fix.
R ip rip,
R ip rip.
S ip sip,
S ip sip.
H ip hip,
H ip hip.
D ip dip,
D ip dip.
L id lid,
L id
B id bid,
B id bid.
R ib rib,
R ib rib.
F ib fib,
F ib fib.
W ig wig.
W ig wig.
Six mix fix,
Six mix fix.
Rip sip hip,
Rip sip hip.
Dip lid bid,
Dip lid bid.
Rib fib wig.
Rid fib wig.
Okay, next again same words repeat ಆಗಿರುತ್ತೆ. Fig dig jig,
Fig dig jig,
pig tin pin,
pig tin pin,
fin bin win,
fin bin in gin,
kin sin min,
kin sin min, Him.
him. Okay, ಈಗ ನಿಮಗೊಂದು ಐಡಿಯಾ ಸಿಕ್ತಲ್ವಾ? ಸೊ ಇದನ್ನು ನಾವು ಹೀಗೆ 3 CVC ಅಂತ ಬಂತು ಅಂದರೆ ಇದನ್ನು ಹೀಗೆ ಓದು.
Sir, hello, excuse me.
Yes please.
Sir, ನಾನು ಇವತ್ತಿಂದ ಜಾಯ್ನ್ ಆಗಿದ್ದು ಕ್ಲಾಸು.
ಯಾರು?
ಸರ್, ನಾನು ಸರ್ ಅಭಿಷೇಕ್ ಅಂತ ಸರ್.
ಅದೇ ತಮ್ಮ ಹೆಸರು ಹೇಳಿ. ಅಭಿಷೇಕ್ ಹೇಳಿ.
ಸರ್, ಇವತ್ತಿಂದ ಜಾಯ್ನ್ ಆಗಿದ್ದು, ಇದು ಕ್ಲಾಸ್ ಇಲ್ಲಿ ಇವತ್ತಿನ ಇದು ಕ್ಲಾಸ್ ಇದು ಮಾಡಬೇಕಾ ಹೆಂಗೆ ಅಂತ?
ಇಲ್ಲ ಇಲ್ಲ, ಜಸ್ಟ್ ಕ್ಲಾಸು ನೀವು ಜಸ್ಟ್ ವಾಚ್ ಮಾಡಿ, ನಿಮಗೆ ಹಳೆ ಕ್ಲಾಸ್ದೆಲ್ಲ ಅಪ್ಡೇಟ್ಸ್ ಬರುತ್ತೆ. ಓಕೆ.
ಆಯಿತು ಸರ್.
ಓಕೆ, ಜಸ್ಟ್ ಇದನ್ನು
ಅದು ಯಾವಾಗ ಸರ್? ಅದು ಹೆಂಗೆ ಮಾಡಬೇಕು?
ಅದನ್ನು ನಾನು ಹೇಳ್ತೀನಿ. ಜಸ್ಟ್ ನೀವು ಅಟೆಂಡ್ ಮಾಡಿ, ನಾನು ಅಪ್ಡೇಟ್ ಮಾಡ್ತೀನಿ ನಿಮಗೆ. ಓಕೆ, ಸೊ ಇದನ್ನು ನಾನು ಹೆಂಗೆ ಹೇಳ್ಕೊಡ್ತಿದ್ದೀನಿ ಹಾಗೆ ಹೇಳ್ತಾ ಹೋಗಿ. ಓಕೆ,
ಇಲ್ಲ.
ಹಾಂ, ಇನ್ನೂ ಕೇಳಿಸ್ತಾ ಇಲ್ವಾ ಅವರಿಗೆ? ಓಕೆ, ಸೊ ಈಗ ಹಾಂ ಹೇಳಿ.
Hello sir. ಹಲೋ. ಸರ್, ನಾನು ಇಮ್ರಾನು. ನಾನು ಇವತ್ತೇ ಜಾಯ್ನ್ ಆಗಿರೋದು ಡೆಮೋ ಕ್ಲಾಸಿದು. ಆದರೆ ನನಗೆ ಹಳೆ ಸೆಷನ್ಸ್ ಎಲ್ಲ ಯಾವಾಗ ಸಿಗ್ಬೋದು?
ಇಲ್ಲ, ಡೆಮೋ ಸೆಷನ್ ಅಲ್ವಾ, ನೀವು ಫಸ್ಟ್ ಡಿಸೈಡ್ ಮಾಡಿ ಜಾಯ್ನ್ ಆಗ್ತೀರಲ್ವ, ನಿಮಗೆ ಡೆಮೋ ತಾನೇ ಇದು
ಓಕೆ.
ಇಮ್ರಾನ್?
ಹಾಂ, ಎಸ್ ಸರ್.
ನಿಮಗೆ ಡೆಮೋ ಅಲ್ವಾ ನೀವು ಕೇಳಿದ್ದು?
ಹಾಂ, ಎಸ್ ಸರ್.
ನೀವು ಜಾಯ್ನ್ ಆಗೋದಾದರೆ ನಿಮಗೆ ಹಳೆದನ್ನೆಲ್ಲ ಅಪ್ಡೇಟ್ ಮಾಡ್ತೀವಿ.
ಓಕೆ. ಅಲ್ಲ, ಇದೇ ಬ್ಯಾಚಲ್ಲಿ ಕ್ಯಾರಿ ಮಾಡೋದಿರುತ್ತೆ ಇಲ್ಲ ಹೊಸ ಬ್ಯಾಚ್ ಬರುತ್ತಾ ಅಂತ?
ಓಕೆ, ಅಲ್ಲ ಇಲ್ಲ, ಇದೇ ಹೊಸ ಬ್ಯಾಚು, ಇದನ್ನೇ ನೀವು ಕ್ಯಾರಿ ಮಾಡಬೇಕಷ್ಟೆ. ಸೊ ಹಳೆಯದು ಏನಿದೆ ಅದು ಅಪ್ಡೇಟ್ ಮಾಡ್ತೀವಿ, ಅದೊಂದು ಸ್ವಲ್ಪ ಕ್ಲಾಸ್ಗಳಾಗಿದ್ದಾವೆ, ಅಪ್ಡೇಟ್ ಮಾಡ್ತೀವಿ, don't worry about that. Okay, right.
okay.
ನೋಡಿ, ಇದು ಈಗ ನಾವು ಎ ಆಯಿತು, ಇ ಆಯಿತು, ಐ ಆಯಿತು. ನೆಕ್ಸ್ಟ್ ಓ. ಓ ಬಂದಾಗ ಸೌಂಡ್ ಏನು ಬರಬೇಕು? ಆ. ಓಕೆ, ಸೊ ಇದೆಲ್ಲ ಏನು ಬರುತ್ತೆ? ಆ ಆ ಆ ಅಂತ ಸೌಂಡ್ ಬರುತ್ತೆ ಇದರಲ್ಲಿ. ಓಕೆ, ನಾವು ಪ ಆಟ್ ಪಾಟ್,
P ot pot.
ಡ ಆಟ್ ಡಾಟ್,
G
P ot
ಗ ಆಟ್ ಗಾಟ್,
G
G
ಹ ಆಟ್ ಹಾಟ್,
H
H
ನ್ ಆಟ್ not,
N H
N ot not.
ರ್ ಆಟ್ ರಾಟ್,
R
R ot
ಕ ಆಟ್ ಕಾಟ್,
K
K ot.
ಲ್ ಆಟ್ ಲಾಟ್,
L
L ot.
ಟ ಆಟ್ ಟಾಟ್,
T
T ot
ಜ ಆಟ್ ಜಾಟ್,
J
J ot jot.
ಸ್ ಆಟ್ ಸಾಟ್,
S
Ot sot.
ಬ ಆಟ್ bot,
B
B ot bot.
Pot dot got hot,
Pot dot got.
not rot cot lot,
Not
Hot not rot pot.
tot jot sot bot.
Tot jot sot bot.
ಹಾಂ, ನೆಕ್ಸ್ಟ್ ನೋಡಿ, ಇದು ಯ ಆಬ್ ಯಾಬ್, ಯ ಯಾಬ್, ಕ ಆಬ್ ಕಾಬ್,
Y O F O F
ಫ ಆಗ್ ಫಾಗ್, ಹ ಆಗ್ ಹಾಗ್,
O Fog. O Fog.
ಜ ಆಗ್ ಜಾಗ್,
J Og jog.
ಲ ಆಗ್ ಲಾಗ್.
L Og log.
ಬ ಆಗ್ ಬಾಗ್. ಡ ಆಗ್ ಡಾಗ್.
D Og dog.
ಫ ಆಗ್ Fog. ಹ ಆಗ್ ಹಾಗ್.
Og
ಜ ಆಗ್ ಜಾಗ್.
Og J Og
ಲ್ ಆಗ್ ಲಾಗ್.
L Og log.
ಯಾಬ್ ಕಾಬ್ ಫಾಗ್ ಹಾಗ್.
Sir, J double.
Yob hog.
ಯಾವುದು?
J.
ಜೇನ.